ನಾನೇ ನಮ್ಮ ಅಂಕಿತಾ ಅವ್ರಿಗೆ ಅವರ ಮಗಳು ಭಾಳ ಜನ ರ್ಯಾಂಕು ಪಡೆದಿದ್ದೆಲ್ಲ ನೋಡಿದ್ದೀನಿ ನಾನು ಓದಬೇಕಾದ್ರು ಕೂಡ ನನ್ನ ಸ್ಕೂಲಲ್ಲೇ ನನ್ನ ಕ್ಲಾಸಲ್ಲೇ ಫಸ್ಟ್ ರ್ಯಾಂಕ್ ಬಂದಿದ್ದರು ಆಗ ನಾನು ಓದೋಲ್ಲ ಫಸ್ಟ್ ರ್ಯಾಂಕ್ ಬಂದಿದ್ದರು ಅದು ಬೆಂಗಳೂರು ನಗರದ ಒಳ್ಳೊಳ್ಳೆ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿದರು ಇವತ್ತು ಹೆಣ್ಮಗಳ ಬಗ್ಗೆ ಏನು ನನಗೆ ಭಾಳ ಗೌರವ ಅಂದರೆ ಒಂದು ಗೌರ್ಮೆಂಟ್ ಸ್ಕೂಲು ನನ್ನ ಪ್ಯಾಷನ್ನು ನನ್ನ ಚಾಯ್ಸು ಪ್ಯಾಷನ್ ರಾಜಕಾರಣ ಆದರೂ ಕೂಡ ಚಾಯ್ಸು ಎಜುಕೇಷನ್ ಅದನ್ನೀಗಾಲೇ ನಾನು ಹೇಳಿದ್ದೇನೆ ನಿಮಗೆ ಸೊ ಇಡೀ ರಾಜ್ಯದಲ್ಲಿ ಸುಮಾರು ಎರಡು ಸಾವಿರ ಸ್ಕೂಲ್ನ ಈ ಥರ ಸ್ಕೂಲ್ಗಳನ್ನ ಹೊಸ್ದಾಗಿ ಗ್ರಾಮೀಣ ಪ್ರದೇಶದಲ್ಲಿ ಮಾಡಬೇಕು ಪಂಚಾಯಿತಿಗಳಲ್ಲಿ ಅಂತೇಳಿ ಈಗಾಗಲೇ ನನ್ನ ಯೋಜನೆ ಇದೆ ಮುಖ್ಯಮಂತ್ರಿಗಳು ನನ್ನನ್ನು ಸಿ ಎಸ್ ಆರಲ್ಲಿ ಕಟ್ಟಬೇಕು ಅಂತೇಳಿ ಒಂದು ಮ್ಯಾನಿಫೆಸ್ಟೋಲ್ಲಿ ಹಾಕ್ಕೊಂಡಿದ್ದೀನಿ ಅದಕ್ಕೆ ಸರ್ಕಾರ ದುಡ್ಡಿಲ್ದೇ ಕಟ್ಟಿ ಒಂದೊಂದು ಇನ್ಸ್ಟಿಟ್ಯೂಷನ್ಗೆ ಒಬ್ಬೊಬ್ಬರು ಒಂದೊಂದು ಸಂಸ್ಥೆಯವರು ಅದನ್ನು ಅಟ್ಯಾಚ್ ಮಾಡಿಕೊಂಡು ಅಡಾಪ್ಟ್ ಮಾಡ್ಕೋಬೇಕು ಅನ್ನೋ ಒಂದು ಯೋಜನೆ ಇದೆ ಈ ಎಲೆಕ್ಷನ್ನು ಕೋಡ್ ಆಫ್ ಕಂಟಿಂಗ್ ಆದ ತಕ್ಷಣ ನಾನು ಮೀಟಿಂಗ್ ಶುರು ಮಾಡ್ತೇನೆ ಈಗಾಗಲೇ ಒಂದು ಇಪ್ಪತ್ತು ಸ್ಕೂಲ್ಸ್ನ ನಮ್ಮ ಬೆಂಗಳೂರು ನಮ್ಮ ರಾಮನಗರ ಜಿಲ್ಲೆಯಲ್ಲಿ ಈಗಾಗಲೇ ತೆಗೆದುಕೊಂಡಿದ್ದೇವೆ ಆಗಲೇ ಅದು ಮಾಡಲ್ ಸ್ಕೂಲ್ಸ್ ಅಂತೇಳಿ ನಾನು ತೆಗೆದುಕೊಂಡಿದ್ದೇವೆ ಸುರೇಶ್ ಅವರ ಕಾನ್ಸ್ಟಿಟ್ಯೂನ್ಸಿ ಈಗ ನನಗೆ ಮೊನ್ನೆ ಈ ರಿಸಲ್ಟ್ ನೋಡಿದಾಗ ಬಾಗಲಕೋಟೆ ಹೆಣ್ಮಗಳು ಬಸವರಾಜವ್ರ ಹೆಣ್ಮಗಳು ಅಂಕಿತ ಆರುನೂರು ಇಪ್ಪತ್ತೈದಕ್ಕೆ ಆರುನೂರು ಇಪ್ಪತ್ತೈದು ಗೌರ್ಮೆಂಟ್ ಸ್ಕೂಲಲ್ಲಿ ಅಂದರೆ ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ಕೂಡ ಭಾಳ ಕೇಪಬಲ್ ಇದ್ದಾರೆ ಅಲ್ಲಿ ಟೀಚರ್ಸು ಇವ್ರನ್ನ ತಯಾರು ಮಾಡೋಕ್ಕೆ ಕೇಪಬಲ್ ಇದ್ದಾರೆ ಹೆಣ್ಮಕ್ಕಳು ಭಾಳ ಚೆನ್ನಾಗಿ ಓದಿದ್ದಾರೆ ಅದಕ್ಕೆ ನನಗೆ ಕರೆದು ನಾನೇ ಅಭಿನಂದನೆ ಸಲ್ಲಿಸಬೇಕು ಅಂತೇಳಿ ಎಲೆಕ್ಷನ್ ಟೈಮಲ್ಲಿ ನಾನು ಡಿಸ್ಟರ್ಬ್ ಮಾಡೋದು ಬೇಡ ಅಂತ ನಾನು ಮಾಡೋಕ್ಕೊಂಡಿಲ್ಲ ನಾನು ಫೋನ್ ಮಾಡಿ ಮಾತಾಡಿ ಬನ್ನಿ ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೆ ಇವತ್ತು ಬಂದಿದ್ದಾರೆ ನಾನು ಸರ್ಕಾರದ ಪರವಾಗಿ ನಾನು ಡೆಪ್ಯಿ ಸಿ ಎಮ್ ಜೊತೆಗೆ ಸರ್ಕಾರದ ಪರವಾಗಿ ನಾನು ನಮ್ಮ ಹೆಣ್ಮಗಳನ್ನು ನಾನು ಅಭಿನಯಿಸ್ತೇನೆ ಅವರ ತಂದೆ ತಾಯಿನ ಕೂಡ ನಾನು ಅಭಿನಯಿಸ್ತೇನೆ ಆಮೇಲೆ ನನ್ನ ವೈಯಕ್ತಿಕವಾಗಿ ನನ್ನ ಇದರಿಂದ ಆಕೆಗೆ ಮುಂದಿನ ಎಜುಕೇಷನ್ಗೋಸ್ಕರ ಒಳ್ಳೆಯದಾಗಲಿ ಅಂತೇಳಿ ಒಂದು ಐದು ಲಕ್ಷ ರೂಪಾಯಿ ಕೂಡ ನಾನು ಆಕೆಗೆ ಡೊನೇಟ್ ಮಾಡಬೇಕು ಅಂತೇಳಿ ಗಿಫ್ಟ್ ಗಿಡ್ ಇಸ್ ಎ ಗಿಫ್ಟ್ ಮಾಡಲಿ ಡೊನೇಷನ್ ಗಿಫ್ಟ್ ಕೊಡಬೇಕು ಅಂತೇಳಿ ನಾನು ಆಹ್ವಾನ ಕೊಟ್ಟಿದ್ದೇನೆ ಬಂದಿದ್ದಾರೆ ಸೊ ಅವ್ರಿಗೆ ಒಳ್ಳೇದಾಗಲಿ ಇದಲ್ಲದೆ ಇನ್ನೊಬ್ಬ ನಮ್ಮ ಮಂಡ್ಯ ಹುಡುಗ ಥರ್ಡ್ ರ್ಯಾಂಕಲ್ಲ ಏನು ತರ್ಡ್ ರ್ಯಾಂಕ್ ಅವನಿಗೆ ಆತ ಕೂಡ ಬಂದಿದ್ದಾರೆ ಅವನಿಗೂ ಅವ್ನು ತಕ್ಕಂತೆ ಅವನಿಗೂ ಒಂದೆರಡು ಲಕ್ಷ ರೂಪಾಯಿ ಕೊಟ್ಟು ಅವನಿಗೂ ಗಿಫ್ಟು ಕೊಡ್ತೀನಿ ಇವತ್ತು ಮಾಡಿ ಅವ್ರಿಗೆ ಅಭಿನಯಿಸ್ತೀನಿ ಸೊ ಒಳ್ಳೇದಾಗಲಿ ಸೊ ಅದನ್ನು ಇವತ್ತು ನಿಮ್ಮೆಲ್ಲರ ಮುಂದೆ ಈ ಸಂತೋಷವನ್ನು ಹಂಚ್ಕೊಳ್ಳಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ ಸೊ ಅಂಕಿತು ಒಂದು ಸರ್ಕಾರ ಪರವಾಗಿ ಒಂದು ಎದುರು ಅಪ್ರಿಷಿಯೇಷನ್ ಡೇಟ್ ಎಷ್ಟಪ್ಪ ಇದು ಆಮೇಲೆ ಇನ್ನೊಂದು ನನ್ನ ಮರು ಕೆಲವೊಂದು ಸೈನ್ಯ ಸಿಸಿ ನೀವು ಹ್ಯಾಂಡ್ ಓವರ್ ಮಾಡಿ ಒಂದು ಒಂದು ಕೌಲರ್ ಕೊಟ್ಬಿಡಿ ಬನ್ನಿ ಬನ್ನಿ ನೀವು ಬನ್ನಿ ನೀವು ಬನ್ನಿ ने ने। शार, okay. और ये कड़े जाकर भी ये कड़े बनी करेंगे शाब्द ओके पर ये प्रिंसिपल हो गया रे थोड़ी थोड़ी थोड़ा थोड़ा पता नहीं थोड़ा मेरे प्रिंसिपल है ना

ಡೀಟೇಲೆಲ್ಲ ಇವ್ರು ಕೊಡು ಅಕೌಂಟು ಯಾರ ಅಕೌಂಟ್ ನಿಮ್ಮ ಅಕೌಂಟ್ ಇದೆಯಾ ನೀವು ಪಾದರೂ ಅಕೌಂಟ್ ಅಕೌಂಟ್ ಇದೆಯನ್ನ ಬ್ಯಾಂಕಲ್ಲಿ ಹಾಂ ಡೀಟೇಲ್ ಕೊಡು ಅವನಿಗೆ ಎರಡು ಲಕ್ಷ ರೂಪಾಯಿ ಚೆಕ್ ಕೊಡ್ತೀವಿ ಹಾಂ